ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ನಿಮ್ಮ Bhavya Hemanth gowda. ಸೊ ಎಲ್ರಿಗೂ ಪ್ರೀತಿಯಿಂದ welcome back to my YouTube channel. So some ರೀಸನ್ಸಿಂದ ನಾನು vlog ಮಾಡೋದನ್ನ ನಿಲ್ಲಿಸಿದ್ದೆ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ಸ್ ಆಗಿರೋ, ದಯವಿಟ್ಟು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬನ್ನು ಮರಿಬೇಡಿ. ಆ್ಯಂಡ್ ಇವತ್ತಿನ vlog ವಿಶೇಷ ಏನಪ್ಪ ಅಂದರೆ, ಜಾನುನ ತೋರಿಸ್ತಾ ಇದ್ದೀನಿ ನೋಡಿ. ಜಾನು ಇದು ಫಸ್ಟ್ ವೀಡಿಯೋ. ಸೊ ಮಾರ್ನಿಂಗ್ ಇವಾಗ ಅಮ್ಮ ರೊಟ್ಟಿ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾನು ಟೊಮೆಟೊ ಚಟ್ನಿ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ಟೊಮೆಟೊ ಚಟ್ನಿ ರೆಡಿ ಮಾಡಿ ಜಾನುಗೆ ಫುಡ್ ಪ್ರಿಪೇರ್ ಮಾಡೋಣ ಅಂತೇಳಿ, ಸೊ ಅದನ್ನು ಕೂಡ ಜೊತೆಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಸೊ ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೀನಿ, ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳಿ. ಸೊ ಇದಾದ ನಂತರ ನೆಕ್ಸ್ಟ್ ನಾನು ಜಾನುಗೆ ರಾಗಿ ಸರಿ ಮಾಡೋಣ ಅಂತ ಹೇಳಿ ರಾಗಿ ಸರಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಸೊ ಜಾನುಗೆ ಬೆಳಗ್ಗೆ ತಿಂಡಿ ನಮಗೆ ಅಕ್ಕಿ ರೊಟ್ಟಿ, ಮಕ್ಕಳಿಗೆ ರಾಗಿ ಸರಿ ಮಾಡೋಣ ಅಂತೇಳಿ ಜಾನು ಒಬ್ಬಳಿಗೆ ರಾಗಿ ಸರಿ. ಸೊ ಜಾನುಗೆ ನಾನು ಯಾವುದೇ ರೀತಿಯಾದ ಫುಡ್ಗಳನ್ನ ಕೊಡೋದಿಲ್ಲ, ರಾಗಿ ಸರಿ ಒಂದು ಮಾಡಿ ಕೊಡ್ತೀನಿ ಅಷ್ಟೇ. ಸೊ ನಾನು ಏನೇ ಕೆಲಸ ಮಾಡ್ತಾಯಿದ್ರೂ ಜಾನದೊಂದೇ ಹಠ ಬಂದು, ಅಮ್ಮ ಎತ್ಕೋ, ಅಮ್ಮ ಎತ್ಕೋ, ಅಮ್ಮ ಎತ್ಕೋ. ಸೊ ಅವಳನ್ನ ಸಮಾಧಾನ ಮಾಡಬೇಕು, ಜೊತೆಗೆ ವಿಕ್ರಾಂತ್ನೂ ಸಮಾಧಾನ ಮಾಡಬೇಕು. ಸೊ ಇಬ್ಬರನ್ನೂ ಮೇಂಟೈನ್ ಮಾಡೋದ್ರಲ್ಲಿ ನಾನು ವೀಡಿಯೋ ಮಾಡೋದೇ ಮರ್ತೋಗುತ್ತೆ. ಸೊ ವೀಡಿಯೋ ಮಾಡೋಕ್ಕೂ ಆಗೋದು ಇಲ್ಲ. ಸೊ ಅದರಿಂದ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದನ್ನ ಕಡಿಮೆ ಮಾಡಿದ್ದೆ. ಸೊ ಯಾವುದೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇದು ರಾಗಿ ಸರಿ ಪಾಪುಗೆ ಅಂತ ಮಾಡ್ತಾಯಿದ್ದೀನಿ, ಜಾನುಗೆ ಅಂತ ಹೇಳಿ. ಸೊ ಅವಳಿಗೆ ನಾನು ರಾಗಿ ಸರಿ ಬಿಟ್ಟು ಬೇರೆ ಯಾವ ಫುಡ್ನೂ ನಾವು ಕೊಡೋದಿಲ್ಲ. ಸೊ ಆವಾಗವಾಗ ಸ್ವಲ್ಪ ಲೈಟಾಗಿ ಅನ್ನ ಒಂದು ಕೊಡ್ತೀನಿ ಅಷ್ಟೇ, ಅದು ಬಿಟ್ಟರೆ ಯಾವುದೇ ಫುಡ್ನ ಕೊಡೋದಿಲ್ಲ. ಸೊ ಪಾಪುಗೆ ರಾಗಿ ಸರಿ, ಅವಳಿಗೆ ಟಿಫನ್ ಮುಗಿಸಿ, ಇವತ್ತು ಫ್ರೈಡೇ ಆಗಿದ್ದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ. ಸೊ ಎಲ್ಲಿಗೆ ಹೋಗಬೇಕು, ಏನಕ್ಕೆ ಹೋಗ್ತಿದ್ದೀವಿ ಅಂತ vlog ಕೊನೆಯಲ್ಲಿ ಹೇಳ್ತೀನಿ, ದಯವಿಟ್ಟು ಕೊನೆಯವರೆಗೂ ನೋಡಿ. ಸೊ ಜಾನುನ ನೋಡಿ, ನಾನು ಅಡುಗೆ ಮಾಡ್ತಾಯಿದ್ದೀನಿ, ಬಂದು ನನ್ನ ಹತ್ರ ನಿಂತ್ಕೋತಾಳೆ, ಎತ್ಕೋ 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 ಅಂತ ಹೇಳಿ.
ಚಪ್ಪಲಿ ಹೊಡಿ, ಚಪ್ಪಾಳೆ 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 ಹೊಡಿ, ಹೊಡಿ ಚಪ್ಪಾಳೆ.
ಸೊ ಜಾನುನೆಲ್ಲ ಆಟ ಆಡಿಸಿ ಅವರಿಗೆಲ್ಲ ತಿಂಡಿ ಎಲ್ಲ ಮುಗಿದು ನಾನು ತಿಂಡಿ ತಿನ್ನೋಣ ಅಂತೇಳಿ ರೂಮಲ್ಲಿ ಕೂತಿದ್ದೆ. ಸೊ ನಾನು ಕಾಣ್ತಿಲ್ಲ ಅಂತೇಳಿ ಜಾನು ಮನೆಯೆಲ್ಲ ಹುಡ್ಕೊಂಡು ಲಾಸ್ಟಿಗೆ ರೂಮಿಗೆ ಬರ್ತಾಳೆ. ನೋಡಿ ಯಾವ ಥರ ಬರ್ತಾಳೆ ಅಂತೇಳಿ. 5 ನಿಮಿಷ ಬಿಟ್ಟಿರಲ್ಲ ನನ್ನನ್ನು, ನಾನು ಅವಳ ಕಣ್ಣಿಗೆ ಕಾಣಿಸ್ತಾನೇ ಇರಬೇಕು. ಸೊ ಅವಳನ್ನ ಆಟ ಆಡಿಸ್ಕೊಂಡು ಅವಳ ಜೊತೆಗೇ ಇರಬೇಕು, ಆಗ ಅವಳಿಗೆ ಖುಷಿ. ಸೊ ಇವಾಗ ನಾನು ತಿಂಡಿ ತಿನ್ನೋಣ ಅಂತೇಳಿ ರೂಮಲ್ಲಿ ಕೂತಿದ್ದೆ. ಅಷ್ಟೊತ್ತಿಗೆ ವಿಕ್ಕಿನೂ ಬಂದ. ಸೊ ಅವನಿಗೆ ಊಟ ಮಾಡಿಸೋದು, ತಿಂಡಿ ತಿನ್ನಿಸೋದು, ಅವನಿಗೆ ಸ್ನಾನ ಮಾಡಿಸೋದು, ಅದು ಒಂದು ದೊಡ್ಡ ಹರಸಾಹಸ. ಅವ್ನು ನಾವು ಹೇಳಿದ ಯಾವ ಮಾತನ್ನೂ ಕೇಳೋದಿಲ್ಲ. ಸೊ ಈ ವಯಸ್ಸಿನಲ್ಲಿ ಮಕ್ಕಳೆಲ್ಲರೂ ಆಲ್ಮೋಸ್ಟ್ ಅದೇ ಅದೇ ಥರ ಇರ್ತಾರೆ. ಸೊ ಏನು ಮಾಡೋಕ್ಕಾಗೋದಿಲ್ಲ. ಸೊ ಅವನ್ನ ಕೂರಿಸ್ಕೊಂಡು ಅವನಿಗೆ ಊಟ ತಿನ್ನಿಸ್ತಾ, ತಿಂಡಿ ತಿನ್ನಿಸ್ತಾ ಇದ್ದೆ, ಜೊತೆಗೆ ಜಾನುನೂ ಕೂರಿಸ್ಕೊಂಡಿದ್ದೆ. ಸೊ ಇಬ್ಬರನ್ನೂ ಕೂರಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ದೀನಿ. ಸೊ ಈಗ ಇಬ್ಬರೂ ನೆಕ್ಸ್ಟು ಸ್ನಾನ ಮಾಡಿಸಿ ಇಬ್ಬರನ್ನೂ ಮಲಗಿಸಿ, ನೆಕ್ಸ್ಟ್ ಏನೇ ಇದ್ದರೂ ನನ್ನ ಕೆಲಸಗಳನ್ನ ಮನೆ ಒರೆಸಿ ನಾನು ಸ್ನಾನ ಮಾಡಿ ಪೂಜೆ ಮಾಡೋಣ ಅವ್ರು ಹೇಳೋಷ್ಟಿಗೆ ಅಂದ್ಕೊಂಡಿದ್ದೆ. ಆದರೆ ಅದು ಯಾವುದೂ ಆಗಲಿಲ್ಲ. ಸೊ ನಾನು ಹೇಳೋಷ್ಟೊತ್ತಿಗೆಲ್ಲೇ ಜಾನು ಎದ್ದಾಗಿತ್ತು. ಸೊ ನಾನು ಸ್ನಾನ ಮಾಡ್ಕೊಬರೋತ್ತಿಗೆ, ಆ್ಯಕ್ಚುಲಿ ನಾನು ಸ್ನಾನ ಮಾಡ್ಕೊಬರೋಷ್ಟೊತ್ತಿಗೆ ಜಾನು ಆಲ್ರೆಡಿ ಸ್ನಾನ ಮಾಡಿ ಮಲಗಿಸಿದ್ದೆ, ಎದ್ಲು. ಸೊ ನಾನು ಸ್ನಾನ ಮಾಡಿಕೊಂಡು ಸೊ ಅವಳಿಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ನೆಕ್ಸ್ಟು ನಾನು ಪೂಜೆ ಮಾಡೋಣ ಅಂತೇಳಿ ಸೊ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ ಇವಾಗ.
ಯಾರದು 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 ಯಾರು ನೀನು?
ಸೊ ಇವತ್ತು ಶುಕ್ರವಾರದ ಪೂಜೆ ಎಲ್ಲ ಮುಗೀತು. ಸೊ ಸಿಂಪಲ್ಲಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ದೆ. ಸೊ ಇವಾಗ ಕರೆಂಟ್ ಇಲ್ಲ, ಅದಕ್ಕೆ ಸ್ವಲ್ಪ ಕತ್ಲೆಯಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ನೆಕ್ಸ್ಟು ನಾನು ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾವು ಎಲ್ಲಿಗೆ ಪ್ಯಾಕಿಂಗ್ ಅಷ್ಟೇ, ನಾವು ಎಲ್ಲಿಗೆ ಹೋಗ್ತಾಯಿದ್ವಿ, ಪ್ಯಾಕಿಂಗ್ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಸೊ ನಾವು ಧರ್ಮಸ್ಥಳ ಹೋಗ್ತಾಯಿದ್ದೀವಿ. ಮಂಜುನಾಥ ಸ್ವಾಮಿಗೆ ಸ್ವಲ್ಪ ಹರಕೆ ಇತ್ತು, ತೀರ್ಸೋಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಸೊ ಅದಕ್ಕೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದೆ.
ಬಾ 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 ಬಾ.
ಸೊ ಪ್ಯಾಕಿಂಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಪ್ಯಾಕಿಂಗ್ ಎಲ್ಲ ಬಟ್ಟೆನ ತಂದಿಟ್ಕೊಂಡು ತುಂಬಕ್ಕೆ ಅಂತ ರೆಡಿಯಾಗಿ ಕೂತಿದ್ದೀನಿ. ಸೊ ಜಾನು ಎಲ್ಲೇ ಬಂದಳು. ಸೊ ಈಗ ಅಮ್ಮ ಅಮ್ಮ ಅಂತ ಸ್ಟಾರ್ಟ್ ಮಾಡ್ಕೊತಾಳೆ. ನನ್ನ ವೀಡಿಯೋ ಮಾಡೋದಕ್ಕೂ ಬಿಡೋದಿಲ್ಲ, ಪ್ಯಾಕಿಂಗ್ ಮಾಡೋದಕ್ಕೂ ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋಗಳನ್ನ ಮಾಡೋದಕ್ಕೂ ಆಗೋದಿಲ್ಲ. ಮಾಡಿದಷ್ಟು ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಸೊ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ಸರಿ ಮಾಡ್ಕೋಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಹ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏ ಗೋಪಿ,
ನನಗೆ ತುಂಬ ವ್ಯೂಸ್ ಆಗಿದೆ. ಹಿಂದೆ ಕೂಡ ನಾನು ತುಂಬ ವೀಡಿಯೋಗಳನ್ನ ಮಾಡಿದ್ದೀನಿ, ತುಂಬ ವ್ಯೂಸ್ ಕೂಡ ಆಗಿದೆ.
ಚಪ್ಪಾಳಿ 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 ಚಪ್ಪಾಳಿ.
ಬಟ್ ಎಲ್ಲರೂ ನೋಡ್ತೀರಾ, ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ನನ್ನ ಚಾನಲ್ನ. ಸೊ ನೀವೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಒಂದು ವೀಡಿಯೋ ಮಾಡೋದಕ್ಕೆ ಖುಷಿ ಇರುತ್ತೆ.
ಹಾಯ್ ಹಾಯ್ ಮಾಡಲ್ಲ, ಹಾಯ್ ಹಾಯ್ ಹಾಯ್
ಸೊ ನಾನು ಇಷ್ಟು ದಿನ ವೀಡಿಯೋ ಮಾಡ್ದೇ ಇರೋದಕ್ಕೆ ಒಂದು ಮೇನ್ ರೀಸನ್ ಏನಪ್ಪ ಅಂದರೆ, ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ಸ್ ಆಗಿಲ್ಲ.
ಹಾಯ್ ಮಾಡಲ್ಲ, ಹಾಯ್ ಮಾಡು, ಹಾಯ್ ಹಾಯ್ ಹೇಳು.
ವೀಡಿಯೋ ನೋಡ್ತೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ಸ್ ಆಗಿಲ್ಲ.
ಹಾಯ್ ಹಂಗೆ ಮಾಡ್ತಿದ್ದೀಯ.
ವ್ಯೂಸ್ ತುಂಬ ಚೆನ್ನಾಗಿದೆ, ವ್ಯೂಸ್ ಎಲ್ಲ ನೋಡಿರ್ತಾರೆ, ಬಟ್ ಯಾರೂ ಸಬ್ಸ್ಕ್ರೈಬರ್ ಆಗಿಲ್ಲ.
ಆಮೇಲೆ ಆಮೇಲೆ ಹೆಂಗ್ ಮಾಡ್ತೀಯ? ಆಮೇಲೆ ಹೆಂಗ್ ಮಾಡ್ತೀಯ?
ಸೊ ಈ ಇನ್ನು
ಓ ಕ್ಯೂಟಿ ಪಾಯ್.
ಮುಂದೆ ಯಾರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ನನ್ನ ಜಾನು ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡೋಣ ಅನ್ನೋಷ್ಟೊತ್ತಿಗೆ ಜಾನು ಬಂದಳು. ಅವಳನ್ನ ಆಟ ಆಡ್ಸ್ಕೊಂಡು ಕೂತಿದ್ದೆ. ಸೊ ಅವಳನ್ನ ಆಟ ಆಡಿಸಿ ಅವಳನ್ನ ಸಮಾಧಾನ ಮಾಡಿ, ಸೊ ಇದೇ ಆಗೋಗುತ್ತೆ ನನ್ನ ಕೆಲಸ ಎಲ್ಲ.
ಬಿದೋಗ್ಬಿಟ್ಟ. ಹೇಳಿ ಹೇಳಿ ಹೇಳಿ, ಮೇಕಡ್ ಮೇಕಡ್ ಮೇಕಡ್.
ಸೊ ಇಬ್ಬರೂ ನೋಡ್ಕೊಳ್ಳೋದಾದರೆ, ಸೊ ವಿಕ್ಕಿ ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಸೊ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನೆ.
ಹಾಯ್ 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 ಹಾಯ್.
ಸೊ ಜಾನು ಇನ್ನೂ ಸ್ವಲ್ಪ ಓಡಾಡೋಂಗೆ ಆಗಬೇಕು. ಸೊ ಇವಾಗ ಅಂಬೆಕಾಲ ನಡೀತಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ, ವೀಡಿಯೋ ಮಾಡೋದಕ್ಕೆಲ್ಲ ಬಿಡ್ತೇ ಇಲ್ಲ. ಸೊ ಅದ್ರ ಪರವಾಗಿಲ್ಲ. ಸೊ ಇದು ಜಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಣ ಅಂತೇಳಿ ಎಲ್ಲನೂ ಜೋಡಿಸ್ತಾ ಇದ್ದೆ. ಬಟ್ ನಾನು ಜೋಡ್ಸಂಗೆ ಜೋಡ್ಸಂಗೆ ಎಲ್ಲನೂ ಕಿತ್ತಾರಕ್ತಾ ಇದ್ಲು. ಆದರೂ ನಾನು ಹೆಂಗೋ ಪ್ಯಾಕಿಂಗ್ ಮಾಡೋಣ ಅಂತೇಳಿ ಎಲ್ಲನೂ ಜೋಡಿಸಿ ಇಟ್ಟಿದ್ದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ಧರ್ಮಸ್ಥಳ ಹೋಗಿದ್ದ ವ್ಲಾಗ್ಸ್ ಮತ್ತು ನಾನು ಎಲ್ಲಾರು ಹೋಗಿದ್ದ ವ್ಲಾಗ್ಸ್ ಎಲ್ಲ ವ್ಲಾಗ್ಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ.
ನಿನಗೂ ಅವನಿಗೂ ಮ್ಯಾಚಿಗೆ ಸರಿ ಆಯ್ತಾ ಬಿಡು ಮಾತ್ರ.
ದಯವಿಟ್ಟು ಎಲ್ಲರೂ ವ್ಲಾಗ್ಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So thank you for watching. Tata, bye bye. So thank you.